ಇಂದು ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯ ಮೈಸೂರು ಊಟಿ ರಸ್ತೆಯಲ್ಲಿರುವ ತಾಜ್ ಕಾರ್ ಗ್ಯಾರೇಜಿನ ಅಬ್ದುಲ್ ಖಾಲಿಕ್ ಎನ್ನುವ ವ್ಯಕ್ತಿಗೆ ಬೀದಿಯ ಹುಚ್ಚು ನಾಯಿ ಕಡಿದು ಗಾಯಗಳಾಗಿ ಆಸ್ಪತ್ರೆಗೆ ದಾಖಲಾಗಿದ್ದು ಹಾಗೂ ಬೀದಿ ನಾಯಿಗಳಿಂದ ಮಕ್ಕಳು ಹಾಗೂ ವಯೋವೃದ್ಧರು ತಿರುಗಾಡಲು ಭಯಭೀತರಾಗಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟವರು ಕೂಡಲೇ ಈ ಬೀದಿ ನಾಯಿಗಳನ್ನು ಹಿಡಿದು ಅದಕ್ಕೆ ಕಡಿವಾಣ ಹಾಕಬೇಕೆಂದು ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಒತ್ತಾಯಿಸಿದ್ದಾರೆ.
ಕಡಿವಾಣ ಹಾಕುವ ನಿಟ್ಟಿನಲ್ಲಿ ತಾವು.
ನೋಡಿ ಸ್ನೇಹಿತರೆ, ಈ ವ್ಯಕ್ತಿಯನ್ನ ಯಾವ ರೀತಿ ಕಚ್ಚಿ ಗಾಯ ಮಾಡಿದ ಒಂದು ಸಂದರ್ಭ ಹೇಗಿದೆ ನೋಡಿ, ಮಾಂಸ ಖಂಡವೇ ಕಾಣ್ತಾ ಇದೆ ಸ್ನೇಹಿತರೆ. ಸುಮ್ಮನೆ ಕುಂತಿರ್ತಕ್ಕಂತಹ ವ್ಯಕ್ತಿಗೆ ಈ ರೀತಿಯ ಸ್ಥಿತಿ ಉಂಟಾದರೆ ಇನ್ನು ಶಾಲೆಗೆ ಹೋಗ್ತಕ್ಕಂತಹ ಮಕ್ಕಳ ಗತಿ ಏನು ಮತ್ತು ರಸ್ತೆ ಬದಿಯಲ್ಲಿ ತಿರುಗಾಡುವಂತಹ ಸಾರ್ವಜನಿಕರ ಮತ್ತು ವಯೋವೃದ್ಧರ ಪಾಡೇನು? ಕೂಡಲೇ ಸಂಬಂಧಪಟ್ಟವರು ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ನಾನು ಹೃದಯಪೂರ್ವಕವಾದಂತಹ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ ಸ್ನೇಹಿತರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಈ ಒಂದು ನಾಯಿಗಳ ಒಂದು ಹಾವಳಿ ಜಾಸ್ತಿ ಆಗಿದೆ ಸರ್. ನಿನ್ನೆ ಕೂಡ ಒಬ್ಬರಿಗೆ ನಾಯಿ ಕಚ್ಬಿಟ್ಟು ಪಾಪ ಭಾಳ ತೊಂದರೆ ಆಗಿದೆ ಸರ್. ಹಾಗೆ ಜನಸಾಮಾನ್ಯರು ಕೂಡ ಫುಟ್ಪಾತ್ಲಿ ಹೋಗ್ತಕ್ಕಂಥವ್ರು ಕೂಡ ಈ ಒಂದು ನಾಯಿಗಳ ಒಂದು ಹಾವಳಿ ಇಂದ ಜನಗಳೆಲ್ಲ ಬೇಸತ್ಬಿಟ್ಟಿದೆ ಸರ್. ಏನಂತೀರಿ ಸರ್ ಇದರ ಬಗ್ಗೆ?
ಸುಮಾರು ಎರಡು ತಿಂಗಳಿಂದ ನಾವು ಸಾಮಾಜಿಕ ಜಾಲತಾಣ ನೋಡ್ತಾ ಇದ್ದೀವಿ. ನಾಯಿಗಳ ಕಾಟ ಹೆಚ್ಚು ದಿನ, ಬೀದಿ ನಾಯಿಗಳ ಕಾಟ ದಿನೇ ದಿನೇ ಹೆಚ್ಚು ಹೆಚ್ಚುತ್ತಾ ಇದೆ. ಮಕ್ಕಳು ಮಕ್ಕಳು ಅಲ್ಲದೆ ದೊಡ್ಡವರು ಕೂಡ ಅದು ಎಫೆಕ್ಟ್ ಆಗ್ತಾ ಇದೆ. ಈಗ ಹೋದ ತಿಂಗಳು ತಾನೇ ಬೆಂಗಳೂರಿನಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಕೂಡ, ಒಬ್ಬ ವಯಸ್ಸಾಗಿರೋ ವ್ಯಕ್ತಿ ಕೂಡ ನಾಯಿನ ಕಡಿತಕ್ಕೆ ಬಲಿಯಾಗಿರುವುದು ನಾವು ಸಾಮಾಜಿಕ ಜಾಲತಾಣ ನೋಡಿದ್ದೇವೆ. ಗುಂಡ್ಲುಪೇಟೆ ಪಟ್ಟಣದಾದ್ಯಂತ ಎಲ್ಲ ವಾರ್ಡ್ಗಳಲ್ಲೂ ಕೂಡ ನಾಯಿಗಳು ದಿನೇ ದಿನ ಹೆಚ್ಚುತ್ತಾ ಇದ್ದಾವೆ. ಮಕ್ಕಳು ಮರಿ ಶಾಲೆ ಹೋಗೋದಾಗ್ಲಿ, ಇನ್ನು ಇನ್ನಿತರ ಆಟ ಆಡೋ ಮಕ್ಕಳಿಗಾಗಲಿ ಬಹಳ ತೊಂದರೆ ಆಗ್ತಾ ಇದೆ. ನಿನ್ನೆ ತಾನೇ ರಾತ್ರಿ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಮೈಸೂರು ಊಟಿ ರಸ್ತೆಯಲ್ಲಿರ್ತಕ್ಕಂಥ ಹೋಟೆಲ್ ಮೊಖ್ತಾರ್ ಹೋಟೆಲ್ ಪಕ್ಕದಲ್ಲಿರ್ತಕ್ಕಂಥ ತಾಜ್ ಕಾರ್ ಗ್ಯಾರೇಜ್ನಲ್ಲಿ ಒಬ್ಬ ವ್ಯಕ್ತಿಗೆ ನಾಯಿ ಕಡಿತ, ಹುಚ್ಚುನಾಯಿ ಕಡಿದು ಅಪಾರವಾದ ಒಂದು ಹಾನಿ ಉಂಟಾಗಿದೆ. ನಿನ್ನೆ ತಾನೇ ರಾತ್ರಿ ಸಾರ್ವಜನಿಕ ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡು ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿಗೆ ರವಾನೆ ಮಾಡಿದ್ರು. ಆಸ್ಪತ್ರೆಯಲ್ಲೂ ಕೂಡ ನಾನು ಕೇಳಿದೆ, ಇದು ಎಷ್ಟು ಕೇಸ್ ಬರ್ತಾ, ಒಂದೇ ಕೇಸ್ ಅಂತ ಕೇಳಿದಕ್ಕೆಲ್ಲ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಕೇಸ್ ನಾಯಿ ಕಡಿತದ ಕೇಸ್ ಬರ್ತಾ ಇದೆ ಅಂತ ಅನ್ನುವ ಮಾತನ್ನ ಆಸ್ಪತ್ರೆಯ ಸಿಬ್ಬಂದಿ ಇವರು ಹೇಳಿದ್ರು. ಇದು ದಿನೇ ದಿನೇ ಈ ಥರ ಹೆಚ್ಚುತ್ತಾ ಇದ್ರೆ ಏನು ಅಧಿಕಾರಿಗಳು ಗೊತ್ತಾಗ್ತಾ ಇಲ್ವಾ, ಯಾಕೆ ಕ್ರಮ ತಗೋತಾ ಇಲ್ಲ? ಹಾಗಾಗಿ ದಯವಿಟ್ಟು ದಯಮಾಡಿ ಹೇಳ್ತಾ ಇದ್ದೇನೆ, ಸಂಬಂಧಪಟ್ಟ ಇಲಾಖೆಯವರು ಈ ನಾಯಿಗಳನ್ನ, ಬೀದಿ ನಾಯಿಗಳನ್ನ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ನೀವು ತಾವು ಕ್ರಮ ವಹಿಸಿ ಈ ಒಂದು ಕೆಲಸವನ್ನ ಮಾಡಬೇಕು. ಆ ನಾವು ಕೂಡ ಪ್ರಾಣಿ ಪ್ರಿಯರು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾದ್ರು ಮಾಡಿ ನಾಯಿಗಳನ್ನ ಬೇರೆ ಕಡೆ ಸಾಗಿಸಿ, ಇಲ್ಲ ಅದನ್ನ ಕಡಿವಾಣ ಹಾಕಿ ಅದನ್ನ ಕಂಟ್ರೋಲ್ ಮಾಡಿ ಅಂತ ಅನ್ನೋ ಮೂಲ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟ ಇಲಾಖೆಯವರಿಗೆ ನಾನು ಒತ್ತಾಯಿಸ್ತೇನೆ. ಮುಂದಕ್ಕೆ ಯಾವುದೇ ಕಾರಣಕ್ಕೂ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಯಾರಿಗೇ ಆಗಲಿ ಹಾನಿ ಉಂಟಾಗಬಾರ್ದು, ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆ ಕೆಲಸ ಮಾಡಬೇಕು ಅನ್ನೋದು ನನ್ನ ಒತ್ತಾಯವಾಗಿದೆ.
ಸರ್, ಸಂಬಂಧಪಟ್ಟ ಇಲಾಖೆ ಅಂದರೆ ಪುರಸಭಾ ಆಡಳಿತ ಮಂಡಳಿಯವರು, ಈಗ ಚೀಫ್ ಆಫೀಸರು ಮತ್ತು ಅಧ್ಯಕ್ಷರು ಏನು ಏನು ಹೇಳಿದ್ದಾರೆ ಸರ್?
ಹೌದು, ಈಗ ಪಟ್ಟಣದಾದ್ಯಂತ ಪಟ್ಟಣದಲ್ಲಿ ಲೆಕ್ಕ ಹಾಕಿದ್ರೆ ಪುರಸಭೆ ಮುಖ್ಯಾಧಿಕಾರಿಗಳು ಅವರ ಗಮನಕ್ಕೆ ನಿನ್ನೆ ರಾತ್ರಿ ಆ ವ್ಯಕ್ತಿಗೆ ನಾಯಿ ಕಡಿತ ಹಾಕಿ ಅವ್ರಿಗೆ ತಕ್ಷಣ ಫೋಟೋ ಮತ್ತೆ ವಿಡಿಯೋ ಕಳಿಸಿ ಆ, ಹೇಳಿದ್ದಕ್ಕೆ ತಕ್ಕ ಅವರು ಕ್ರಮ ವಹಿಸ್ತೀನಿ ಅನ್ನೋ ಒಂದು ಭರವಸೆ ನೀಡಿದ್ದಾರೆ.
ಹಾಂ
ಎಲ್ಲೆಲ್ಲಿ ನಾಯಿಗಳಿದೆ ಸ್ವಲ್ಪ ನನಗೆ ಮಾಹಿತಿ ಕೊಡಿ ಅನ್ನೋ ಮಾತು ಪುರಸಭೆ ಮುಖ್ಯಾಧಿಕಾರಿಗಳಾದ ಶರವಣ ಸರ್ ಅವರು ಕೂಡ ಹೇಳಿದ್ದಾರೆ. ಅವರಿಗೆ ನಾನು ಇವತ್ತು ವಿಡಿಯೋ ಎಲ್ಲ ಕಳಿಸ್ ಕಳಿಸುವಂಥ ಕೆಲಸವನ್ನು ಮಾಡ್ತೇನೆ. ನೋಡೋಣ ಮುಂದಕ್ಕೆ ಯಾವ ರೀತಿ ಕ್ರಮ ವಹಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಸರ್, ಹಾಗೆ ಒಂದು ಕಳೆದ ಬಾರಿನೂ ಕೂಡ ಒಂದು ಮನವಿನೂ ಕೂಡ ಕೊಟ್ಟಾಯ್ತು, ಕೊಟ್ಟಿದ್ರು.
ಹೌದು.
ಯಾಕಂದ್ರೆ ಯಾಕಂದ್ರೆ ನಾಯಿ ಹುಚ್ಚು ನಾಯಿಗಳ ಕಡೀಲಿ ಮತ್ತು ಮಾಮೂಲಿ ನಾಯಿಗಳ ಕಡೀಲಿ ಏನೇ ಆಗಲಿ, ಆದರೆ ಭಾಳ ಒಂದು ತೊಂದರೆ. ಇದಕ್ಕೆ ಏನು ಸರಿಯಾಗಿ ಕ್ರಮನೇ ಕೈಗೊಳ್ತಿರವಲ್ಲ ಸರ್. ನೀವು ಮನವಿ ಕೊಡ್ತೀರಿ, ಅದನ್ನ ಮಡಗ್ತಾರೆ, ಅದನ್ನೇನು ಕ್ರಮನ ವಹಿಸ್ತಾರಲ್ಲ, ಏನು ಏನು?
ಇಲ್ಲ ಇಲ್ಲ, ರಾತ್ರಿ ಕೂಡ ಹೇಳಿದ್ಬೇಕು, ನಾಳೆ ಒಂದು ಮನವಿ ಸಲ್ಲಿಸ್ತೀನಿ ಅಂತ ಹೇಳಿ, ಮನವಿ ಬೇಡಿ, ನೀವು ಬನ್ನಿ, ಫೋಟೋ ಎಲ್ಲೆಲ್ಲಿ ನಾಯಿಗಳಿದೆ ಅಂತ ಸ್ವಲ್ಪ ಫೋಟೋ ಕಳಿಸಿ ಅಂತ ಹೇಳಿದ್ರು. ಆ ಕೆಲಸನೂ ಕೂಡ ಸಂಬಂಧಪಟ್ಟ ಇಲಾಖೆ ಅವರೇ ಮಾಡಬೇಕಾಗಿದೆ. ಯಾಕಂದ್ರೆ ಈಗ ಕೆಳಗಡೆ ಆ, ನಮ್ಮ ಏಳನೇ ವಾರ್ಡ್ ಹೋದ್ರೆ ಅಲ್ಲಿ ಮಾಂಸದಂಗಡಿ ಬೀದಿಗಳಲ್ಲಿ ಸುಮಾರು ಇಂಡಿಂಡೆ ನಾಯಿಗಳಿದ್ದಾವೆ. ವಿಡಿಯೋನು ಕೂಡ ತಮ್ಮ ಹತ್ರ ಮಾಡಿಸಿದ್ದೇನೆ. ಮತ್ತೆ ಎಚ್ ಎಸ್ ಮಹದೇವಪ್ರಸಾದ್ ನಗರ, ಮತ್ತೆ ಇಲ್ಲಿ ಹನ್ನೊಂದನೇ ವಾರ್ಡು, ಎಂಟನೇ ವಾರ್ಡು, ಸುಮಾರು ವಾರ್ಡ್ಗಳಲ್ಲಿ ಇದೆ. ಅದನ್ನ ಅವರು ನೋಡಬೇಕು, ಎಲ್ಲೆಲ್ಲಿ ನಾಯಿಗಳಿದೆ ಅದನ್ನ ಆ, ಕಡಿವಾಣ ಹಾಕುವಂಥ ಕೆಲಸ ಅವ್ರ ಜವಾಬ್ದಾರಿ ಇದೆ. ಹಾಗಾಗಿ ಅವ್ರಿಗೆ ತಿಳಿಸಿದ್ದೇವೆ, ಆ, ಭರವಸೆನ ಕೊ- ಕೊಟ್ಟಿದ್ದಾರೆ. ಇನ್ನು ಈ ವಾರದಲ್ಲಿ ಅವರು ನಾಯಿಗಳನ್ನ ಹಿಡಿಯುವಂಥ ಕೆಲಸವನ್ನ ಮಾಡಬೇಕು ಅನ್ನೋದೇ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾನು ಒತ್ತಾಯಿಸ್ತೇನೆ.